Hi friends, ನಾನು ಎಲ್ಲಿ ಬಂದಿದ್ದೀನಿ ನೋಡಿ. ಯಾರು ಮದ್ವೆ ಅಂತ ಇವಾಗ ಹೇಳ್ಬಿಟ್ಟೆ. ಬೆಳಗ್ಗಿಂದ ಹೇಳ್ಬೇಕು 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 ಅಂದ್ರೆ ಇವಾಗ ಹೇಳ್ತಾ ಇದೀನಿ ನೋಡಿ. Manju Pavagada Bigg Boss winner, ಇವ್ರದ್ದೇ ಮದ್ವೆ. ನಾವು ಬಂದಿದೀವಿ. ತುಂಬಾ thanks ಅನ್ನ ಕರ್ದಿದ್ಕೆ. ತುಂಬಾ ಚೆನ್ನಾಗಿತ್ತು, ಊಟ ಎಲ್ಲ ಮಾಡಿದ್ವಿ. ತುಂಬಾ ಚೆನ್ನಾಗಿ ಮದ್ವೆ ಮಾಡ್ಕೊಂತಿದ್ದೀರಾ. Happy marriage life. Thank you so much. ಗೊಂಬೆ ತರ ಇದಾರೆ ನೋಡಿ ಹೆಣ್ಣು.
ಸಾಕಮ್ಮ, ಸಾಕು.
ನೋಡಿ, ಸಾಕು ಅಂತ.
ಸಾಕು, ನಿನ್ ದಮ್ಮ ಇದ್ರೆ ಸಾಕು ಬಾ.
ಆಯ್ತು, ಓಕೆ, ಬಾಯ್.
ಕನ್ನಡ ಕಿರುತೆರೆ ನಟ, bigg Boss, majha Bharata, gicchi Gili Gili ಖ್ಯಾತಿಯ ಮಂಜು pavagada ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬೆಂಗಳೂರು ಮೂಲದ Nandini ಜೊತೆ ಮಂಜು pavagada ಅವರು ಸಪ್ತಪದಿ ತುಳಿದಿದ್ದಾರೆ.
ಹೇ ಗಗನ ಮಳೆಯ ಹರಿಸಿ.
bigg Boss ಮೂಲಕ ಅತಿ ಹೆಚ್ಚು ಖ್ಯಾತಿ ಪಡೆದುಕೊಂಡಿದ್ದ ಅವರು ಇತ್ತೀಚೆಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ಗುರು ಹಿರಿಯರ ಸಮ್ಮುಖದಲ್ಲಿ ಮಂಜು ಮತ್ತು Nandini ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ಇದೀಗ ಪಾವಗಡದಲ್ಲಿ ಇಬ್ಬರು ಸಪ್ತಪದಿ ತುಳಿದಿದ್ದಾರೆ. ನಿನ್ನೆ ಮತ್ತು ಇವತ್ತು ಮದುವೆ ಕಾರ್ಯಕ್ರಮಗಳು ಇದ್ವು. ಇದೀಗ ಮಂಜು pavagada ಮದುವೆ ಕ್ಷಣದ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಹಾಸ್ಯ ನಟನಾಗಿ ಮಂಜು pavagada ಅವರು ಕಿರುತೆರೆ ವೀಕ್ಷಕರ ನೆಚ್ಚಿನ ನಟರಲ್ಲಿ ಒಬ್ಬರಾಗಿದ್ದಾರೆ. ತಮ್ಮ ಹಾಸ್ಯ ಪ್ರಜ್ಞೆಯಿಂದಲೇ ಮನೆ ಮಾತಾಗಿರುವ ನಟ bigg Boss ಮೂಲಕ ಅಪಾರ ಜನಪ್ರಿಯತೆಯನ್ನ ಪಡೆದುಕೊಂಡಿದ್ರು. ಇತ್ತೀಚೆಗೆ ಮಂಜು pavagada ಅವರು ಬೆಂಗಳೂರಿನಲ್ಲಿ ತಮ್ಮ ಹೊಸ ಮನೆಗೆ ಪ್ರವೇಶ ಮಾಡಿದ್ದಾರೆ. ಇನ್ನು ಮಂಜು pavagada ಅವರ ಮದುವೆಗೆ ಶುಭಂ ಪೂಜಾ ಅವರು ಆಗಮಿಸಿದ್ದಾರೆ. ಮದುಮಗನನ್ನ ನೋಡಿದ ಶುಭಂ ಪೂಜಾ ಅವರು ಹ್ಯಾಪಿ ಮ್ಯಾರಿಡ್ ಲೈಫ್ ಎಂದು ಶುಭ ಹಾರೈಸಿದ್ದಾರೆ.
Happy married life ನನ್ ಜಂಪು.
ನಿಧಾನ.
ಏನ್ ಮಗನೇ, ಮದ್ವೆ ಆಗ್ಬಿಟ್ಟೆ, ಮದ್ವೆ ಆಗ್ಬಿಟ್ಟೆ, ಮದ್ವೆ. ನಿಮಗೆ ಏನ್ ಅನಿಸ್ತಾ ಇದೆ?
ಹಾಗೆ ಕಿರುತೆರೆ ಕಲಾವಿದರು ಕೂಡ ಮದುವೆಗೆ ಆಗಮಿಸಿದ್ದಾರೆ. ಮಂಜು ಅವರ ಈ ಹೊಸ ಜೀವನಕ್ಕೆ ಅಭಿಮಾನಿಗಳು, ಗಣ್ಯರು ಶುಭ ಹಾರೈಸಿದ್ದಾರೆ.
ಹಾಯ್ ಫ್ರೆಂಡ್ಸ್, ನಾನು ಎಲ್ಲಿ ಬಂದಿದ್ದೀನಿ ನೋಡಿ. ಯಾರು ಮದ್ವೆ ಅಂತ ಇವಾಗ ಹೇಳ್ಬಿಟ್ಟೆ. ಬೆಳಗ್ಗಿಂದ ಹೇಳ್ಬೇಕು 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 ಅಂದ್ರೆ ಇವಾಗ ಹೇಳ್ತಾ ಇದೀನಿ ನೋಡಿ. Manju Pavagada Bigg Boss winner, ಇವ್ರದ್ದೇ ಮದ್ವೆ. ನಾವು ಬಂದಿದೀವಿ. ತುಂಬಾ thanks ಅನ್ನ ಕರ್ದಿದ್ಕೆ. ತುಂಬಾ ಚೆನ್ನಾಗಿತ್ತು, ಊಟ ಎಲ್ಲ ಮಾಡಿದ್ವಿ. ತುಂಬಾ ಚೆನ್ನಾಗಿ ಮದ್ವೆ ಮಾಡ್ಕೊಂತಿದ್ದೀರಾ. Happy marriage life. Thank you so much. ಗೊಂಬೆ ತರ ಇದಾರೆ ನೋಡಿ ಹೆಣ್ಣು.
ಸಾಕಮ್ಮ, ಸಾಕು.
ನೋಡಿ, ಸಾಕು ಅಂತ.
ಸಾಕು, ನಿನ್ ದಮ್ಮ ಇದ್ರೆ ಸಾಕು ಬಾ.
ಆಯ್ತು, ಓಕೆ, ಬಾಯ್.